ನಮಸ್ಕಾರಗಳು. ಒಂಬತ್ತನೇ ತರಗತಿಯ ಪದ್ಯಭಾಗ ಮೂರು, ಚಕ್ರಗ್ರಹಣ. ಚಕ್ರಗ್ರಹಣ ಎಂದರೆ, ಚಕ್ರ ಎಂದರೆ ಕೃಷ್ಣ ಅಥವಾ ವಿಷ್ಣುವಿನ ಸುದರ್ಶನ ಚಕ್ರ ಎಂದು, ಗ್ರಹಣ ಎಂದರೆ ಹಿಡಿಯುವುದು. ಕೃಷ್ಣನು ಸುದರ್ಶನ ಚಕ್ರವನ್ನು ಹಿಡಿಯುವುದು ಎಂದರ್ಥ. ಇದರ ಪೂರ್ವಕಥೆಯನ್ನು ತಿಳಿದುಕೊಳ್ಳೋಣ. ಮಹಾಭಾರತ ಯುದ್ಧದ ಭೀಷ್ಮ ಪರ್ವದಲ್ಲಿ ಬರುವ ಸನ್ನಿವೇಶ ಇದಾಗಿದೆ. ಸಂಧಾನ ವಿಫಲವಾದಾಗ, ಯುದ್ಧ ಅನಿವಾರ್ಯವಾದಾಗ ಎರಡೂ ಕಡೆ ಯುದ್ಧದ ತಯಾರಿ ನಡೆಯುತ್ತದೆ. ಅಂದರೆ ಪಾಂಡವರು ಮತ್ತು ಕೌರವರು ಸೈನ್ಯ ಬಲವನ್ನು ಹೆಚ್ಚಿಸಿಕೊಳ್ಳಲು ಕೃಷ್ಣನ ಹತ್ತಿರ ಸಹಾಯ ಕೇಳಲು ದುರ್ಯೋಧನ ಮತ್ತು ಅರ್ಜುನ ಇಬ್ಬರು ಬಂದಿರುತ್ತಾರೆ. ಆದರೆ ಆಗ ಕೃಷ್ಣನು ಮಲಗಿರುತ್ತಾನೆ. ಅರ್ಜುನ ಕೃಷ್ಣನ ಪಾದದ ಬಳಿ ಕುಳಿತುಕೊಳ್ಳುತ್ತಾನೆ. ದುರ್ಯೋಧನನು ಕೃಷ್ಣನ ತಲೆಯ ಬಳಿ ಕುಳಿತುಕೊಳ್ಳುತ್ತಾನೆ. ಕೃಷ್ಣ ಕಣ್ಣು ತೆರೆದಾಗ ಅರ್ಜುನನನ್ನು ನೋಡುತ್ತಾನೆ. ಆಗ ದುರ್ಯೋಧನನು, ನಾನು ಮೊದಲು ಬಂದದ್ದು, ನನ್ನನ್ನು ನೀನು ಮೊದಲು ಕೇಳಬೇಕು ಎಂದಾಗ ಕೃಷ್ಣನು, ನೀನು ಮೊದಲು ಬಂದಿರಬಹುದು, ಆದರೆ ನಾನು ನೋಡಿದ್ದು ಮೊದಲು ಅರ್ಜುನನನ್ನು ಎಂದಾಗ, ಹಾಗೆ ಇಬ್ಬರನ್ನು ಬಂದ ಕಾರಣವನ್ನು ಕೇಳಿದಾಗ ತಾನೇ ಆಯ್ಕೆಯನ್ನು ಕೊಡುತ್ತಾನೆ. ಆಯ್ಕೆಯ ಅವಕಾಶವನ್ನು ಅರ್ಜುನನಿಗೆ ಮೊದಲು ಕೊಡುತ್ತಾನೆ. ನನ್ನ ಸಮಸ್ತ ಸೈನ್ಯ, ಬಲರಾಮ ಎಲ್ಲವೂ ಒಂದು ಕಡೆ, ನಾನು ಒಂದು ಕಡೆ, ಆದರೆ ನಾನು ಯುದ್ಧ ಮಾಡುವುದಿಲ್ಲ, ಚಕ್ರ ಹಿಡಿಯುವುದಿಲ್ಲ ಎಂದು ಕೃಷ್ಣನು ಹೇಳುತ್ತಾನೆ. ಆಗ ಅರ್ಜುನನು ವಿನಯದಿಂದ, ಕೃಷ್ಣ, ನೀನೊಬ್ಬನಿದ್ದರೆ ನಮಗೆ ಸಾಕು ಎಂದು ಕೃಷ್ಣನನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ದುರ್ಯೋಧನನಿಗೆ ಸಂತೋಷವಾಗುತ್ತದೆ. ಯಾದವ ಸೈನ್ಯವೇ ನನಗೆ ದೊರೆಯಿತು ಎಂದು ಸಂತೋಷದಿಂದ ಹೊರಡುತ್ತಾನೆ. ಹೀಗೆ ಯುದ್ಧ ಪ್ರಾರಂಭವಾಗುತ್ತದೆ. ಕೌರವ ಸೈನ್ಯದಲ್ಲಿ ಸೇನಾ ಸೇನಾಧಿಪತಿ ಪಟ್ಟವನ್ನು ಕಟ್ಟುವಾಗ ದುರ್ಯೋಧನನು ಭೀಷ್ಮರಿಗೆ ಸೇನಾಧಿಪತಿ ಪಟ್ಟ ಕಟ್ಟಿದಾಗ ಕರ್ಣನು ವಿರೋಧಿಸುತ್ತಾನೆ. ಹಾಗೆ ಭೀಷ್ಮರು ಇರುವವರೆಗೂ ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೊರಟು ಹೋಗುತ್ತಾನೆ. ಹಾಗೆ ಭೀಷ್ಮಾಚಾರ್ಯರು ಯುದ್ಧದಲ್ಲಿ ಚಕ್ರ ಹಿಡಿಯುವುದಿಲ್ಲ ಎಂದು ಹೇಳಿದ ಕೃಷ್ಣನ ಕೈಯಲ್ಲಿ ಚಕ್ರ ಹಿಡಿಸುತ್ತೇನೆಂದು ಶಪಥ ಮಾಡುತ್ತಾರೆ. ಹೀಗೆ ಪ್ರಸ್ತುತ ಪದ್ಯ ಇದೇ ಸನ್ನಿವೇಶದ ಚಕ್ರಗ್ರಹಣ. ಮಹಾಭಾರತ ಯುದ್ಧದ ಮೂರನೇ ದಿನದ ವಿದ್ಯಮಾನವನ್ನು ವರ್ಣಿಸುತ್ತದೆ. ಈ ಪದ್ಯವನ್ನು ರಚಿಸಿದ ಕವಿ ದೇವಿದಾಸ. ಈ ಪದ್ಯದ ಭಾವಾರ್ಥವನ್ನು ಈಗ ತಿಳಿದುಕೊಳ್ಳೋಣ. ಚಕ್ರಗ್ರಹಣ. ಶ್ರೀಕೃಷ್ಣನಿಂದ ಚಕ್ರವನ್ನು ಹಿಡಿಸಿಯೇ ಹಿಡಿಸುವೆನು ಎಂದು ಭೀಷ್ಮನು ದುರ್ಯೋಧನನ ಮುಂದೆ ಶಪಥಗೈಯುತ್ತಾನೆ. ಅಂತೆಯೇ ಭಕ್ತವತ್ಸಲ ಹಾಗೂ ಭಕ್ತ ಆಕಾಂಕ್ಷಿತನಾದ ಶ್ರೀಕೃಷ್ಣನು ತನ್ನ ಭಕ್ತನಾದ ಭೀಷ್ಮನ ಆಕಾಂಕ್ಷೆಯನ್ನು, ಶಪಥವನ್ನು ಈಡೇರಿಸಬೇಕೆಂದು ಕುರುಕ್ಷೇತ್ರದ ಮೂರನೇ ದಿನದ ಭೀಷ್ಮಾರ್ಜುನರ ಯುದ್ಧದ ಸಂದರ್ಭದಲ್ಲಿ ಭೀಷ್ಮನ ಶಪಥ ನೆರವೇರುವಂತೆ ಚಕ್ರಗ್ರಹಣ ಮಾಡಿ ಈಡೇರಿಸುತ್ತಾನೆ.
ಪದ್ಯಭಾಗ. ಅರಸ ಕೇಳೀ ತೆರದೊಳಿರೆ ಕಲಿನರನು ಮೂರನೇ ದಿನದಿ ಗಂಗಾತರಳಗೆದುರಾಗುತ್ತ ಶರಯುಗ ಧರಿಸುತ್ತೆಂದ. ಅಂದರೆ ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧದ ಸನ್ನಿವೇಶವನ್ನು ವಿವರಿಸಿ ಹೇಳುತ್ತಾನೆ. ಜನಮೇಜಯ ಅರಸನೇ ಕೇಳು, ಈ ರೀತಿಯಲ್ಲಿ ವೀರನು ಅಂದರೆ ಅರ್ಜುನನು ಮೂರನೇ ದಿನದಂದು ಗಂಗಾತರಳ ಅಂದರೆ ಗಂಗೆಯ ಮಗನಾದ ಭೀಷ್ಮನಿಗೆ ಎದುರಾಗುತ್ತಾ ಜೋಡು ಬಾಣಗಳನ್ನು ಧರಿಸುತ್ತಾ ಅಂದರೆ ಹೂಡುತ್ತಾ ಹೀಗೆ ಹೇಳಿದನು. ಹರಿಯೇ ಕೇಳೀ ದಿನದಿ ನಮ್ಮಯ ಹಿರಿಯರುಳು ಸಂಗ್ರಾಮ ದೊರಕಿತು, ಸರಳಿನಿಂದೊಂದಿಸುವೆ ವೀರ್ಯವ ಪರಿಕಿಸಿತ ಪರಿಕಿಸೆನುತ. ಹರಿಯೇ ಕೇಳು, ಈ ದಿನದ ನಮ್ಮ ಹಿರಿಯರೊಡನೆ ಅಂದರೆ ಭೀಷ್ಮರೊಡನೆ ಸಂಗ್ರಾಮ ಅಂದರೆ ಯುದ್ಧ ಮಾಡುವ ಅವಕಾಶ ದೊರೆಯಿತು. ಬಾಣದಿಂದ ವಂದಿಸುವೆ, ನನ್ನ ಶಕ್ತಿಯನ್ನು ನೋಡಿ ಪರೀಕ್ಷಿಸಿ ಎನ್ನುತ್ತಾ. ಎನ್ನುತ್ತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆಯನುತ ಬಿಡಲ ಶರಗಳೆರಡು. ಅಂದರೆ ಗಾಂಡೀವ ಅಂದರೆ ಅರ್ಜುನನು ಅಂದರೆ ಅಗ್ನಿದೇವನಿಂದ ಪಡೆದದ್ದು ಈ ಬಿಲ್ಲನ್ನು, ಅದಕ್ಕೆ ಅವನಿಗೆ ಗಾಂಡೀವ ಎನ್ನುತ್ತಾರೆ. ಗಾಂಡೀವದಲ್ಲಿ ಪಾರ್ಥನು ಬಾಣವನ್ನು ಸಂಧಾನಿಸುತ್ತಾ ಅಂದರೆ ಹೂಡುತ್ತಾ ಭೀಷ್ಮರ ಚರಣಗಳಿಗೆ ವಂದನೆಗಳನ್ನು ಎನ್ನುತ್ತಾ ಬಿಡಲು ಆ ಜೋಡಿ ಬಾಣಗಳು ಎರಡು ಬಂದು ಬಂದು ಭೀಷ್ಮನ ಚರಣದೆಡೆಯಲ್ಲಿ ವಂದನೆಯ ಗೆಯ್ಯುತ್ತಾ ಬೀಳಲು ಬಂದು ಭೀಷ್ಮನ ಚರಣಪಾದದ ಜಾಗದಲ್ಲಿ ವಂದನೆ ಮಾಡುತ್ತಾ ವಂದಿಸುತ್ತಾ ಬೀಳುತ್ತವೆ. ಹಾಗೆ ಕಂಡು ಗಂಗಾಜಾತನು ಹರುಷವನುಗೊಂಡು ಶರವೆಸೆಯ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತ ಲಂದುಸಿರ್ದನು ನಗುತ್ತಲಿ. ಅದನ್ನು ಕಂಡು ಗಂಗಾಜಾತ ಅಂದರೆ ಭೀಷ್ಮರು ಹರುಷಗೊಂಡರು, ಸಂತೋಷಗೊಂಡು ಬಾಣ ಪ್ರಯೋಗಿಸಲು ಬಾಣವನ್ನು ಬಿಡಲು ನರನು ಅಂದರೆ ಅರ್ಜುನನು ತಂಡ ತಂಡದಲ್ಲಿ ಬಾಣಗಳನ್ನು ಚೂರು ಚೂರು ಮಾಡಿ ಕತ್ತರಿಸುತ್ತಾ ಅದನ್ನು ಅಂದು ಹೇಳಿದನು. ಹೀಗೆ ನಗುತ್ತಾ, ತಂದೆ ಅಳಿದ ದಿವಸದಿಂದ ನಮ್ಮ ರಕ್ಷಿಸಿ ಇಂದು ಕುರುನೃಪಗೆ ಸಹಾಯದಿಂದ ಗರ್ಜಿಸಿ ಒಂದು ಹಸುಳರೊಡನೆ ಕಾದುವುದು ವಿವೇಕವೇ, ಕಂದರುಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ತಂದೆಯಾದ ಪಾಂಡುರಾಜ ಮರಣಗೊಂಡ ದಿನದಿಂದ ನಮ್ಮನ್ನು ನೀವು ರಕ್ಷಿಸುತ್ತಾ ಬಂದಿದ್ದೀರಿ. ಇಂದು ಕುರುನೃಪ ಅಂದರೆ ಕೌರವನಾದ ದುರ್ಯೋಧನನಿಗೆ ಸಹಾಯ ಮಾಡುತ್ತಾ ಕುರುಕ್ಷೇತ್ರದಲ್ಲಿ ಗರ್ಜಿಸುತ್ತಾ ನಮ್ಮ ಮಕ್ಕಳ ಜೊತೆ ಅಂದರೆ ಪಾಂಡವರ ಮಕ್ಕಳ ಜೊತೆ ಹೋರಾಡುವುದು ವಿವೇಕವೇ? ಕಂದರುಗಳಾದ ಅಂದರೆ ಮಕ್ಕಳಾದ ನಮ್ಮ ಉಭಯ ಪಕ್ಷಗಳು ಅಂದರೆ ಎರಡೂ ಪಕ್ಷಗಳು ಕೌರವ ಮತ್ತು ಪಾಂಡವರಲ್ಲಿ ನಿಮಗೆ ಭೇದವೇ ಎಂದು ಅದು ಸರಿಯೇ ಎಂದು ಕೇಳಿದನು. ಎನ್ನಲು ಪೇಳ್ದ ಬಾಲ ಭಾಷೆಯಾಡಬೇಡವೋ ಎನಗೆ ನಿಮ್ಮೊಳೈದೇ ಹಿರಿದು ದಯವೋ ದುಗುಡವೋ ಎನ್ನುವುದ ಭುಜನಾಭ ಬಲ್ಲನೇತಕಾ ನುಡಿ ತ್ರಿನಯನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ ಎನ್ನಲು ಭೀಷ್ಮ ಹೇಳಿದ. ಬಾಲಭಾಷೆ ಅಂದರೆ ಮಕ್ಕಳಾಟದ ಮಾತು ಆಡಬೇಡವೋ, ನಿಮ್ಮಳು ಅಂದರೆ ಪಾಂಡವರಲ್ಲಿ ನಿಮ್ಮ ಪಕ್ಷದಲ್ಲಿ ಐದು ಜನ ಪಾಂಡವರು ನನಗೆ ಮುಖ್ಯ. ನಿಮ್ಮ ಕುರಿತು ನನ್ನ ಗಮನ ಹಿರಿದಾಗಿದೆ. ಹಿರಿದ ದಯವೋ ದುಗುಡವೋ ಎನ್ನುವುದು ಕೃಷ್ಣನು ತಿಳಿದಿರುವನು. ಏತಕ್ಕೆ ನಿನ್ನ ಆ ನುಡಿಗಳು? ಈಶ್ವರ ಅಂದರೆ ತ್ರಿನಯನ ಅಂದರೆ ಈಶ್ವರ ಮುಕ್ಕಣ್ಣನು ಕೊಟ್ಟ ಪ್ರಸಾದಿಸಿದ ಬಾಣವನ್ನು ಅಂದರೆ ಪಾಶುಪತಾಸ್ತ್ರವನ್ನು ತೆಗೆದು ನನ್ನ ಮೇಲೆ ಹೊಡಿ ಎಂದನು. ಎಂದು ಸಾಯಕಂಗಳೆಚ್ಚಡಭ್ರ ಮುಸುಕಲು ಇಂದ್ರಜಾತನದರ ತರಿದು ಮಗುಳೆ ಕವಿಸಲು ಸೈಂಧನದ ಹಯಂಗಳೊದರಲಾಗ ಸೂತನು ನೊಂದು ಮೂರ್ಛೆಗೊಳ್ಳಲು ಭೀಷ್ಮ ಬೆರಗುಬಟ್ಟನು. ಹೀಗೆ ಭೀಷ್ಮರು ಬಾಣಗಳನ್ನು ಅಂದರೆ ಸಾಯಕ ಅಂದರೆ ಬಾಣಗಳನ್ನು ಪ್ರಯೋಗಿಸಲು ಅವಕಾಶವೇ ಬಾಣಗಳಿಂದ ಮುಸುಕಿ ಅಂದರೆ ಬಾಣಗಳಿಂದ ಮುಚ್ಚ ಆಕಾಶವೇ ಬಾಣಗಳಿಂದ ಮುಚ್ಚುವಂತೆ ಮಾಡಲು ಇಂದ್ರಜಾತನಾದ ಅರ್ಜುನನು ಅದನ್ನು ತರಿದು ಅಂದರೆ ಪುನಃ ಅವುಗಳನ್ನು ಕತ್ತರಿಸಿ ಬಾಣ ಪ್ರಯೋಗದಿಂದ ಆಕಾಶವನ್ನು ಬಾಣಗಳಿಂದ ಮುಚ್ಚುವ ಹಾಗೆ ಮಾಡಲು ರಥದ ಅಂದರೆ ಸೇಂದನ ಅಂದರೆ ರಥ, ರಥದ ಕುದುರೆಗಳು ಒದರಿದವು. ಸೂತನು ಅಂದರೆ ಭೀಷ್ಮನ ಸಾರಥಿಯು, ಭೀಷ್ಮನ ಸಾರಥಿಯಾಗಿದ್ದಂಥವರು ಕೃಪಾಚಾರ್ಯರು, ನೊಂದು ಮೂರ್ಛೆಗೊಳ್ಳಲು ಭೀಷ್ಮನು ಆಶ್ಚರ್ಯಪಟ್ಟನು. ಬಳಿರೆ ಮುಜರೆ ಪಾರ್ಥ ಎನ್ನುತ್ತ ಸಕಲ ಶಸ್ತ್ರದಿ ಹಳಚಲಪಜಯವು ಕಿರೀಟಿಗಾಗದಂದದಿ ನಳಿನನಾಭ ರಥವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು. ಬಳಿರೆ ಅಂದರೆ ಭಲೆ ಭಲೇ ಅರ್ಜುನ ಎನ್ನುತ್ತಾ ಭೀಷ್ಮನು ತನ್ನ ಸಕಲ ಶಸ್ತ್ರಗಳಿಂದ ರಭಸವಾಗಿ ಅಪ್ಪಳಿಸುತ್ತಿರಲು ಅಪಜಯವು ಅರ್ಜುನನಿಗೆ ಆಗದು. ಆಗದ ರೀತಿಯಲ್ಲಿ ನಳಿನನಾಭ ಅಂದರೆ ಕೃಷ್ಣನು ರಥವನ್ನು ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯನ್ನೇ ಗೆಲ್ಲುವೆನು ಎಂದು ಕ್ರೋಧಗೊಂಡನು.
ಪರಶುರಾಮ ದತ್ತ ಶರವ ತೆಗೆದು ಹೂಡಲ್ ಉರಿಯನುಗುಳುವ ಶರವು ಹರಿಯ ಹಣೆಗೆ ನಾಟಲು ಪೊರಳಿದವು ತುರಗ ಹನುಮನಳುಕೆ ಸೈಂಧನ ತಿರುಗಲ್ ಸುರಹರನ ನೊಸಲು ಬಿರಿದುದಾಕ್ಷಣ. ಪರಶುರಾಮರು ನೀಡಿದ ಬಾಣವನ್ನು ತೆಗೆದು ಹೂಡಲು ಬೆಂಕಿಯನ್ನು ಉಗುಳುವ ಬಾಣವು ಹರಿಯ ಹಣೆಗೆ ನಾಟಲು ಕುದುರೆಗಳು ಹೊರಳಿದವು. ಅರ್ಜುನನ ರಥದ ಧ್ವಜದಲ್ಲಿದ್ದ ಹನುಮ ಅಂದರೆ ಆಂಜನೇಯ ಅಳುಕಲು ರಥವು ತಿರುಗಲು ಅರ ಅಸುರ ಹರಿ ಅಂದರೆ ಕೃಷ್ಣನ ಹಣೆ ಬಿರಿಯಿತು, ಹಣೆ ಒಡೆಯಿತು. ಆ ಕ್ಷಣ ಆ ವ್ಯಕ್ತಿಯನ್ನು ಅಥವಾ ಎದುರಾಳಿಯನ್ನು ನಿದ್ರಿಸುವಂತೆ ಮಾಡುವ ಶಕ್ತಿಯುಳ್ಳುವ ಅಸ್ತ್ರ ಎನ್ನುತ್ತಾರೆ. ಅದು ಪರಶುರಾಮರಿಂದ ಭೀಷ್ಮರು ಪಡೆದದ್ದಂಥ ಅಸ್ತ್ರದಿಂದ ಬಾಣವನ್ನು ಪ್ರಯೋಗಿಸಿದಾಗ ಭೀಷ್ಮ ಭೀಷ್ಮರು ಪ್ರಯೋಗಿಸಿದ ಬಾಣ ಹರಿಯ ಹಣೆಯನ್ನು ನಾಟಿ ಹರಿಯ ಹಣೆ ಬಿರಿಯಿತು. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಲೌಡಗಿದು ಘನರೋಷದಿಂ ಕುರುಬಲವ ನಸಿಯರೆದು ಭೀಷ್ಮನ ವಿಬಾಡಿಸುವೆನೀರೇಳು ಜಗವೆರಸಿ ಶತಕೋಟಿಯ ಬಿಸಜಪೀಠ ಮಹೇಶ ಶಕ್ರ ವೈವಸ್ವತರ್ ಮುಸುಕಿದರು ಬಿಡನೆಂದು ಗರ್ಜಿಸುತ್ತ ವಾಗೆಯಂ ಬಿಸಿಟು ಚಕ್ರವ ಕೊಂಡು ಧುಮ್ಮಿಕ್ಕಲಾಗ ಚತುರ್ದಶ ಭುವನ ತಲ್ಲಣಿಸಿತು. ನೊಸಲು ಅಂದರೆ ಹಣೆ ಒಡೆದು ರಕ್ತ ಸೂಸಲು, ದೃಗು ಅಂದರೆ ಕಣ್ಣು, ದ್ವಯ ಅಂದರೆ ಎರಡು, ಕಣ್ಣುಗಳೆರಡು ಕಣ್ಣುಗಳೆರಡರಿಂದ ಕಿಡಿ ಅಂದರೆ ಬೆಂಕಿಯ ಕಿಡಿ ಹರಡಲು, ಔಡು ಅಂದರೆ ತುಟಿ ಕಚ್ಚಿಕೊಂಡು ಕೋಪಗೊಂಡು ಘನರೋಷದಿಂದ ಕುರುಬಲವನ್ನು ಹಸಿಯೆರೆದು ಅಂದರೆ ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವಂತೆ ಭೀಷ್ಮರನ್ನು ವಿಬಾಡಿಸುವೆನು ಅಂದರೆ ಬಡಿದು ಹಾಕುವೆನು. ಈರೇಳು ಅಂದರೆ ಎರಡು ಏಳು ಲೋಕಗಳು ಅಂದರೆ ಹದಿನಾಲ್ಕು ಲೋಕಗಳು ಅಂದರೆ ಏಳು ಲೋಕಗಳು ಅಂತಂದರೆ ಭೂಲೋಕ, ಭುವಲೋಕ, ಸ್ವರ್ಲೋಕ, ಮಹರ್ಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕ ಎನ್ನುವ ಏಳು ಲೋಕಗಳು ಮತ್ತು ಏಳು ಪಾತಾಳ ಲೋಕಗಳು ಅತಲ, ವಿತಲ, ಸುತಲ, ರಸಾತಲ, ತಲಾತಲ, ಮಹಾತಲ, ಪಾತಾಳ ಈ ಏಳು ಲೋಕಗಳು ಅಂದರೆ ಏಳು ಏಳು ಹದಿನಾಲ್ಕು ಲೋಕಗಳು. ಜಗವು ಎರೆಸಿ ಅಂದರೆ ಈ ಜಗವೆಲ್ಲ ಕೂಡಿ ಶತಕೋಟಿ ಬ್ರಹ್ಮರೇ ಬಂದರು. ಶಿವ ಅಂದರೆ ಮಹೇಶ್ವರ, ಶಕ್ರ ಅಂದರೆ ದೇವತೆಗಳು, ವೈವಸ್ವತ ಅಂದರೆ ಸೂರ್ಯನ ಮಗನಾದಂತಹ ಯುಗಪುರುಷನಾದಂತಹ ಮನು, ಈ ಎಲ್ಲರೂ ಬಂದು ಮುಸುಕಿದರು ಬಿಡೆನು ಎಂದು ಗರ್ಜಿಸುತ್ತಾ ವಾಗೆ ಅಂದರೆ ಕಡಿವಾಣವನ್ನು ಬಿಸ್ ಬಿಸಾಕಿ ಚಕ್ರವನ್ನು ಧರಿಸಿ ಧುಮುಕಿದ ಅಂದರೆ ಅದಿ ಧುಮುಕಿದಾಗ ಕೆಳಗಿಳಿದಾಗ ಚತುರ್ದಶ ಅಂದರೆ ಹದಿನಾಲ್ಕು ಲೋಕಗಳು ತಲ್ಲಣಗೊಂಡವು.
ಹರಿಯ ಖಾತಿಯಂ ತಡೆವರಾರೆಂದೆರಡು ಬಲ ಬೆರಗಾಗಿ ಕಣ್ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನು ತೆರಗಿ ಮಗುಳ್ದೆಚ್ಚುತನ ಅಚ್ಯುತನ ಮೃದುಕರವ ಪಿಡಿದೆಂದ. ಹರಿಯ ಖಾತಿ ಅಂದರೆ ಕೃಷ್ಣನ ಕೋಪವನ್ನು ತಡೆಯುವವರು ಯಾರು ಎಂದು ಎರಡೂ ಸೈನ್ಯಗಳು ಕೌರವರು ಮತ್ತು ಪಾಂಡವರು ಬೆರಗಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದ ಇಳಿದು ನಡೆದು ಕೃಷ್ಣನ ಬಳಿಗೆ ಓಡಿ ಬಂದು ಪಾಪಿಗಳಿಗೆ ದಾವಾಗ್ನಿ ಅಂದರೆ ಕಾಡ್ಗಿಚ್ಚು, ಯಾದವನೇ ಲಕ್ಷ್ಮೀವರನೇ ಮುಕುಂದ ಮುರಾರಿ ಎನ್ನುತ್ತಾ ಎರಗಿ ನಮಸ್ಕರಿಸಿ ನಿನಗೆ ಜಯ ಎಂದು ಮತ್ತೆ ಅಂದರೆ ಪುನಃ ಅಚ್ಯುತನ ಅಂದರೆ ಕೃಷ್ಣನ ಮೃದು ಕೈಗಳನ್ನು ಹಿಡಿದು ಎಂದನು. ಈ ರೀತಿ ಹೇಳಿದನು. ಶ್ರೀ ಮನೋಹರ ಸ್ವಾಮಿ ಪರಾಕ್ ಪ್ರೇಮದೊಳೆನ್ನಯ ಮಾತಲಾಲಿಸಬೇಕು. ಶ್ರೀ ಮನೋಹರ ಸ್ವಾಮಿ ಪರಾಕ್ ಅಂದ್ ಪರಾಕ್ ಎಂದರೆ ಜಯವಾಗಲಿ ಅಂದರೆ ಹಿರಿಯರನ್ನು ಸಂಬೋಧಿಸುವಾಗ ಈ ಶಬ್ದವನ್ನು ಬಳಸುತ್ತಾರೆ. ಅಂದರೆ ಪ್ರೇಮದಿಂದ ನನ್ನ ಮಾತನ್ನು ಕೇಳಬೇಕು ಎನ್ನುತ್ತಾ ಎನ್ನಯ ಕಂಠವ ನಿರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದಿಹೆಯ ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ. ನನ್ನ ಕಂಠವನ್ನು ಅಂದರೆ ನನ್ನ ಕುತ್ತಿಗೆಯನ್ನು ಇರಿಯಲು ಚಕ್ರ ಸುದರ್ಶನ ಚಕ್ರವನ್ನು ಚಿನ್ಮಯನ ಕೈಯಲ್ಲಿ ಹಿಡಿದಿರುವೆಯಾ, ಚೆನ್ನಾಗಿದೆ. ಸೇವಕನಿಗೆ ಜಯವನ್ನು ದಯಪಾಲಿಸಿ ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವನೇ. ಇಲ್ಲಿ ಭೀಷ್ಮನು ಸೇವಕನಿಗೆ ಜಯವನ್ನು ದಯಪಾಲಿಸಿ ಎನ್ನುವ ಮಾತುಗಳಲ್ಲಿ ಭಗವಂತನಾದ ಶ್ರೀಕೃಷ್ಣನ ಭಕ್ತವತ್ಸಲ ಅಂದರೆ ಭಕ್ತರನ್ನು ವಾತ್ಸಲ್ಯದಿಂದ ಕಾಣುವವನು ಹಾಗೂ ಭಕ್ತಾಕಾಂಕ್ಷಿ ಎಂಬ ಭಾವ ಇಲ್ಲಿ ವೇದ್ಯವಾಗುತ್ತದೆ. ಇಂದಿರೇಶನೇ, ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ, ತಿಳಿದು ಕಣ್ಣಾರೆ ಎಂದಾದರೀ ಕಾಯ ಎರವಿನೊಡನೆ ಜೀಯ ಇಂದೇ ಪೋಗಲಿ ತೀರ್ಚು ಚಕ್ರವ ನೆಚ್ಚು ಶ್ರೀ ಮನೋಹರ. ಅಂದರೆ ಇಂದಿರೇಶನೇ ಅಂದರೆ ಕೃಷ್ಣನೇ, ನಾನು ಈ ಪಾಂಡವರು ಕೌರವರ ಜಗಳವನ್ನು ತಿಳಿದು ನಿಂತು ಕಣ್ಣಾರೆ ನೋಡಲಾರೆ ಎಂದಾದರೆ ಅಂದರೆ ಯಾವತ್ತೇ ಆದರೂ ಈ ದೇಹ ಬಾಡಿಗೆಯ ವಸ್ತು ಸ್ವಾಮಿ, ಹಿಂದೆ ಅದನ್ನು ತೀರಿಸಿಬಿಡು, ತೀರಿ ಹೋಗಲಿ, ನಿನ್ನ ಸುದರ್ಶನ ಚಕ್ರವನ್ನು ಪ್ರಯೋಗಿಸು ಎಂದು ಭೀಷ್ಮರು ಹೇಳುತ್ತಾರೆ. ಎನಗೆ ನಗೆಯು ಬಂತು ನಿನ್ನ ಕಂಡಿಂತು ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ, ಘನವಾಯ್ತು ಚಕ್ರವ ಕಳುಹಿಸೆನ್ನಯ ರೋಮವನ್ನು ಕಡಿದರೆ ನಾನು ಶರಣನೇ ನಿನಗೆ ಶ್ರೀ ಮನೋಹರ.
ನನಗೆ ನಗೆಯು ಬಂತು ನಿನ್ನನ್ನು ಈ ರೀತಿಯಲ್ಲಿ ನೋಡಿ. ಅಂದರೆ ನನ್ನ ಹುಲ್ಲನ್ನು ಮುರಿಯುವುದಕ್ಕೆ ಕೊಡಲಿ ಬೇಕೇ? ದೊಡ್ಡದೇ ಆಯಿತು, ಚಕ್ರವನ್ನು ಕಳುಹಿಸು, ನನ್ನ ರೋಮವನ್ನು ಕಡಿದರೆ ನಾನು ನಿನಗೆ ಶರಣಾದಂತೆಯೇ. ಅಂದರೆ ಕುತ್ತಿಗೆಯನ್ನು ಕತ್ತರಿಸುವುದು ಬೇಕಾಗಿಲ್ಲ, ಒಂದು ರೋಮವನ್ನು ಕತ್ತರಿಸಿದರೂ ನಾನು ನಿನಗೆ ಶರಣಾದಂತೆ ಎಂದು ಭೀಷ್ಮರು ಹೇಳುತ್ತಾರೆ. ಎನಲು ಕಿರುನಗೆಗೂಡಿ ಚಕ್ರವ ದನುಜದಲ್ಲಣ ಮುಚ್ಚಿ ಒರೆಸೆಂ ಧನವನೇರಿ ಕಿರೀಟಗಭಯವನೀಯಲಚ್ಚುತನ ಹಣೆಯ ರಕುತವನೊರೆಸಲು ಒರೆಸಲೀಪರಿ ರಣದಿ ಸಂದುದು ದಿವಸ ಒಂಬತ್ತನೆಯ ನಿಶಿಯಲಿ ಭೀಷ್ಮ ಭೀಷ್ಮನುರುಬೆಯ ಯಮಜ ಚಿಂತಿಸಿದ. ಅಂದರೆ ಎನ್ನಲು ಕಿರುನಗೆಯನ್ನು ಸೇರಿಸಿ ಸುದರ್ಶನ ಚಕ್ರವನ್ನು ಧನುಜದಲ್ಲಣ ಅಂದರೆ ಕೃಷ್ಣನು ಮುಚ್ಚಿ ಶ್ರೇಷ್ಠ ರಥವನ್ನು ಏರಿ ಅರ್ಜುನನಿಗೆ ಅಭಯವನ್ನು ನೀಡಲು ಅಚ್ಯುತನ ಹಣೆಯ ರಕುತವನ್ನು ಒರೆಸಲು ಈ ಪರಿ ಅಂದರೆ ಅಚ್ಯುತ ಅಂದರೆ ಕೃಷ್ಣನ ಹಣೆಯ ಮೇಲಿನ ರಕ್ತವನ್ನು ಒರೆಸಲು ಈ ರಣದಲ್ಲಿ ಅವಕಾಶ ಸಿಕ್ಕಿತು. ಅಂದರೆ ದಿವಸದ ಮೂರನೇ ದಿನದ ಒಂಬತ್ತರ ತಡರಾತ್ರಿಯಲ್ಲಿ ಅಂದರೆ ಭೀಷ್ಮನ ರಭಸ ಆರ್ಭಟದಿಂದ ಧರ್ಮರಾಯನಿಗೆ ಅಂದರೆ ಕೃಷ್ಣನ ರಕ್ತವನ್ನು ಒರೆಸಲು ಸಾಧ್ಯವಾಗಲಿಲ್ಲ ಎಂದು ಧರ್ಮರಾಯ ಚಿಂತಿಸಿದ. ಅಂದರೆ ಭೀಷ್ಮರ ಆರ್ಭಟದಿಂದ ಕೃಷ್ಣನ ಹಣೆಯ ರಕ್ತವನ್ನು ಒರೆಸಲು ಅವಕಾಶವೇ ಆಗುತ್ತಿರಲಿಲ್ಲ. ಈ ಮೂರನೆಯ ದಿವಸದ ಒಂಬತ್ತರ ತಡರಾತ್ರಿಯಲ್ಲಿ ಅಂದರೆ ಯುದ್ಧ ಮುಗಿದ ನಂತರ ಕೃಷ್ಣನ ಹಣೆಯ ರಕ್ತ ಒರೆಸಲು ಅವಕಾಶ ಆಯಿತು ಎಂದು ಧರ್ಮರಾಯನು ಚಿಂತಿಸಿದ. ಧನ್ಯವಾದಗಳು.